ಮಗು, ಶಾಂತವಾಗಿರು ಕಂದ, ನಿನ್ನ ಒಳ್ಳೆಯ ಸಮಯ ಶುರುವಾಗುತ್ತಿದೆ. ಈ ಸಮಯದಲ್ಲಿ ನಿನ್ನನ್ನು ಕೆಲವು ಪರಿಸ್ಥಿತಿಗಳು ಒಂಟಿತನಕ್ಕೆ ದೂಡಿರಬಹುದು ಕಂದ. ಕತ್ತಲೆಯ ರಾತ್ರಿಯ ಹಿಂದೆಯೇ ಬೆಳಕಿನ ಸೂರ್ಯೋದಯವಾಗುತ್ತದೆ. ಮಗು, ನಿನ್ನ ಸಮಯವು ಬದಲಾಗುತ್ತಿದೆ. ಇಂದು ಸಮಸ್ಯೆ ಎನಿಸಿರುವ ವಿಚಾರಗಳು ನಾಳೆಯ ನಿನ್ನ ಶಕ್ತಿಯಾಗುತ್ತವೆ. ಇಂದು ಶಿಖರದಲ್ಲಿದ್ದೇವೆ ಎಂದು ಅಹಂಕಾರ ಪಡುತ್ತಿರುವವರು ನಾಳೆ ಬೀಳಬಹುದು. ಇಂದು ಬಿದ್ದಿರುವೆ ಎಂದುಕೊಂಡ ನೀನು ನಾಳೆ ಎತ್ತರದ ಸ್ಥಾನದಲ್ಲಿ ನಿಲ್ಲುತ್ತೀಯ. ಹೆದರಬೇಡ. ನಿನ್ನ ಕರ್ಮ ನೀನು ಪ್ರಾಮಾಣಿಕವಾಗಿ ಮಾಡುತ್ತಾ ಮುಂದೆ ಸಾಗು. ಫಲ ಕೊಡುವವನು ಇಲ್ಲಿ ನಾನಾಗಿರುವೆ ಎನ್ನುವ ದೃಢವಾದ ವಿಶ್ವಾಸ ನಿನ್ನೊಂದಿಗಿದ್ದರೆ ಸಾಕು. ಅದೇ ನಿನಗೆ ಮುಂದಿನ ದಾರಿಯನ್ನ ತೋರಿಸುತ್ತದೆ. ಮಗು, ನಿನ್ನ ಸಕಾರಾತ್ಮಕ ಊರ್ಜೆಗಳನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸು ಕಂದ. ನಿನ್ನನ್ನು ದುರ್ಬಲ ಅಂದುಕೊಂಡವರಿಗೂ ಸಮಯವೇ ಉತ್ತರ ನೀಡುತ್ತದೆ. ಸಮಯ ನಿನ್ನ ಪ್ರತಿ ಗಾಯವನ್ನು ಮಾಯಿಸುತ್ತದೆ, ಹಾಗೆ ಪ್ರತಿ ಅಹಮ್ಮನ್ನು ನಾಶಪಡಿಸುತ್ತದೆ. ಹಾಗಾಗಿ ನಿನ್ನ ಸಮಯ ಬರುವವರೆಗೂ ಶಾಂತವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಕೆಲವು ಪಾಠಗಳನ್ನು ಕಲಿ, ಶಾಂತವಾಗಿ ಮುಂದೆ ಸಾಗು. ಎಂದಿಗೂ ನಿನ್ನೊಳಗೆ ಉರಿಯುತ್ತಿರುವ ಛಲ, ಆತ್ಮವಿಶ್ವಾಸವೆಂಬ ಅಗ್ನಿಯನ್ನು ಆರಲು ಬಿಡಬೇಡ ಕಂದ. ಇಂದು ನಿನ್ನನ್ನು ಗೇಲಿ ಮಾಡಿ ನಕ್ಕವರು ನಾಳೆ ನಿನ್ನನ್ನು ಹೊಗಳುತ್ತಾರೆ. ಈ ಜಗತ್ತಿನಲ್ಲಿ ಯಾರೂ ಕೂಡ ಕೆಳಗೆ ಇರುವುದಿಲ್ಲ, ಹಾಗೆಯೇ ಯಾರೂ ಕೂಡ ಎತ್ತರದಲ್ಲೇ ಇರುವುದಿಲ್ಲ ಕಂದ. ಹಾಗಾಗಿ ಈ ಸಮಯದಲ್ಲಿ ನಿನ್ನ ತುಲನೆಯನ್ನು ಬೇರೆಯವರೊಂದಿಗೆ ಮಾಡಬೇಡ ಕಂದ. ಯಾರು ಈ ಜೀವನದಲ್ಲಿ ಕರ್ಮಗಳಿಗನುಸಾರವಾಗಿ ಬರುತ್ತಿರುವ ಸಂಘರ್ಷಗಳಿಂದ ಹೆದರಿ ಓಡುತ್ತಾರೋ ಅವರು ಕಳೆದು ಹೋಗುತ್ತಾರೆ, ಅಂದರೆ ಮರೆಯಾಗುತ್ತಾರೆ. ಅದೇ ಧೈರ್ಯವಾಗಿ ಬರುವ ಪರಿಸ್ಥಿತಿಗಳನ್ನು ಎದುರಿಸಿ ನಿಲ್ಲುತ್ತಾರೋ ಅವರು ಅವರದ್ದೇ ಆದ ರೀತಿಯಲ್ಲಿ ಇತಿಹಾಸ ರಚಿಸುತ್ತಾರೆ ಕಂದ. ಯಾರು ಈ ಸಮಯದಲ್ಲಿ ನೀನು ಕಂಡ ಕನಸುಗಳನ್ನು ಕೇಳಿ ಗೇಲಿ ಮಾಡುತ್ತಿದ್ದಾರೋ, ಮುಂದೆ ನೀನು ಆ ಕನಸುಗಳನ್ನು ನನಸು ಮಾಡಿಕೊಂಡಾಗ ನಿಬ್ಬೆರಗಾಗಿ ನಿಂತು ಅದೇ ಜಾಗದಲ್ಲಿ ನೋಡುತ್ತಾರೆ. ಏಕೆಂದರೆ ಅವರು ನಿನ್ನನ್ನು ತೆಗಳುವಾಗಲೂ ಅಲ್ಲೇ ನಿಂತಿದ್ದರು. ನೀನು ಪ್ರಾಮಾಣಿಕ ಪ್ರಯತ್ನಪಟ್ಟು ಮುಂದೆ ಸಾಗಿ ಆಶ್ಚರ್ಯಕರವಾದ ರೀತಿಯಲ್ಲಿ ನಿನ್ನ ಕನಸುಗಳನ್ನು ನನಸು ಮಾಡಿಕೊಂಡಾಗಲೂ ಅವರು ಅಲ್ಲೇ ನಿಂತಿರುತ್ತಾರೆ. ಅದೇ ಅವರ ಯೋಗ್ಯತೆಯ ಕರ್ಮವಾಗಿದೆ. ಹಾಗಾಗಿ ಇಲ್ಲಿ ನಿನ್ನನ್ನು ನಿಂದಿಸುವವರ ಬಗ್ಗೆ ಯಾವುದೇ ರೀತಿಯ ಯೋಚನೆ ಮಾಡಬೇಡ. ಅವರಿಗೋಸ್ಕರ ನಿನ್ನ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಬೇಡ. ನಿನ್ನ ಮುಂದಿನ ಜೀವನದ ಬಗ್ಗೆ, ಭವಿಷ್ಯದ ಬಗ್ಗೆ ಕನಸು ಕಾಣು. ಅದಕ್ಕಾಗಿ ಪ್ರಾಮಾಣಿಕ ಪ್ರಯತ್ನ ಪಡು. ಖಂಡಿತವಾಗಿಯೂ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮ ನಿನ್ನ ಕನಸುಗಳನ್ನು, ಇಚ್ಛೆಗಳನ್ನು ಈಡೇರಿಸುತ್ತದೆ. ನನ್ನ ಆಶೀರ್ವಾದ, ನನ್ನ ಕೃಪೆ, ನನ್ನ ರಕ್ಷಣೆ, ನನ್ನ ಮಾರ್ಗದರ್ಶನ ಸದಾ ನಿನ್ನೊಂದಿಗಿದೆ ಕಂದ. ನೀನು ಈ ಸಮಯದಲ್ಲಿ ನಿನ್ನಲ್ಲಿ ಮೂಡಿಸಿಕೊಂಡಿರುವ ದಯೆ, ಕರುಣೆ, ಪ್ರೇಮದ ಭಾವ, ಸೇವೆಯ ಭಾವ ನಿನ್ನ ಜೀವನದಲ್ಲಿ ನೀನಂದುಕೊಂಡ ಕೆಲಸದಲ್ಲಿ ನಿನ್ನನ್ನು ಗುರಿ ತಲುಪಿಸುತ್ತವೆ. ನಿನ್ನ ಜೀವನದಲ್ಲಿರುವ ಅಡೆತಡೆಗಳನ್ನು ಹಾಗೆ ದೋಷಗಳನ್ನು ನಿವಾರಣೆ ಮಾಡುತ್ತವೆ ಕಂದ.
ನಿನ್ನ ಭಯವೇ ಆಗಿರಲಿ, ಆತಂಕವೇ ಆಗಿರಲಿ, ನನ್ನ ಪಾದಗಳಲ್ಲಿಟ್ಟು ಶರಣಾಗು. ನಿನ್ನ ಕನಸುಗಳನ್ನು, ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಡು. ಹಾಗೆ ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ನಾಳೆ ನಿನ್ನ ಕನಸುಗಳು ನಿಜ ಮಾಡುವುದು ನನ್ನ ಕರ್ತವ್ಯವಾಗಿದೆ ಕಂದ. ನಿನ್ನಲ್ಲಿರುವ ಗೊಂದಲ, ಅನುಮಾನ, ಸಂದೇಹಗಳನ್ನು ತ್ಯಜಿಸು. ದೃಢವಾದ ವಿಶ್ವಾಸದ ಪ್ರಾರ್ಥನೆಯಿಂದ ನಿನ್ನ ಹೃದಯವನ್ನು ತುಂಬಿಸು. ನಾಳೆ ಅದ್ಭುತವಾದ ಚಮತ್ಕಾರವಾಗುತ್ತದೆ ಮಗು. ಈ ಸಮಯದಲ್ಲಿ ನಿನ್ನ ಹೃದಯದಲ್ಲಿ ಎಷ್ಟೇ ನೋವಿದ್ದರೂ ಅದು ತಾತ್ಕಾಲಿಕ. ಪ್ರತಿ ಕಣ್ಣೀರಿನ ಹನಿಗೂ ನಾನೇ ಸಾಕ್ಷಿಯಾಗಿರುವೆ. ಹಾಗಾಗಿಯೇ ನೀನು ಈ ಸಮಯದಲ್ಲಿ ನನ್ನ ಆಯ್ಕೆಯಾಗಿರುವೆ. ನಿನ್ನ ಪ್ರತಿಯೊಂದು ಪ್ರಾರ್ಥನೆಗೂ ನಾನು ಸ್ಪಂದಿಸುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಎಂತಹ ಬಿರುಗಾಳಿಯೇ ಬೀಸುತ್ತಿದ್ದರೂ ಶ್ರದ್ಧೆ ಇಡು, ಸಬೂರಿ ಇಡು. ಆ ಬಿರುಗಾಳಿಯ ಹಿಂದೆ ಒಂದು ತಂಗಾಳಿಯ ರೂಪದಲ್ಲಿ ನಾನು ಬರುತ್ತೇನೆ. ನೀನು ಎಷ್ಟೇ ಬಾರಿ ಬಿದ್ದರೂ ನಾನು ಪ್ರತಿ ಬಾರಿಯೂ ನಿನ್ನನ್ನು ಅಷ್ಟೇ ಪ್ರೇಮದಿಂದ ಮೇಲೆತ್ತುತ್ತೇನೆ. ಏಕೆಂದರೆ ನೀನು ನನ್ನ ಮಗುವಾಗಿರುವೆ, ನಾನು ನಿನ್ನ ತಂದೆಯಾಗಿರುವೆ ಕಂದ. ದೃಢವಾದ ನಂಬಿಕೆ ಇಟ್ಟು ನಿನ್ನ ಅನಾರೋಗ್ಯದ ಸಮಸ್ಯೆಯ ಭಾರವನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀಯ. ಖಂಡಿತವಾಗಿಯೂ ನನ್ನ ಉದಿಯ ಸೇವನೆ ಮಾಡು, ಧಾರಣೆ ಮಾಡು. ನಾನು ನಿನ್ನನ್ನು ಚಿಕಿತ್ಸೆ ಮಾಡುತ್ತೇನೆ. ನಿನ್ನ ಉಪಚಾರ ಮಾಡಿ ನಿನ್ನನ್ನು ಆರೋಗ್ಯವಂತನಾಗಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ನನ್ನಲ್ಲಿ ದೃಢ ಮನಸ್ಸಿನ ಸಮರ್ಪಣಾ ಭಾವದಿಂದ ಶರಣಾಗಿ ನೋಡು, ನಿನ್ನ ಜೀವನದಲ್ಲಿ ಅದ್ಭುತ ಚಮತ್ಕಾರವೇ ನಡೆಯುತ್ತದೆ. ಮುಂದಿನ ದಿನಗಳು ಬೆಳಕಿನಿಂದ ತುಂಬಿರುತ್ತವೆ. ನೀನು ನಿನ್ನ ಮಕ್ಕಳ ವಿಚಾರದಲ್ಲಿ ಕಂಡ ಕನಸುಗಳು ನಿಜವಾಗುತ್ತವೆ. ನಿನ್ನ ಹೃದಯದ ಪ್ರಾರ್ಥನೆಗೆ ಫಲ ಸಿದ್ಧವಾಗಿದೆ ಕಂದ. ಯಾವುದೇ ಒಂದು ಒಳ್ಳೆಯ ಉದ್ದೇಶದ ಕೆಲಸವನ್ನು ಆರಂಭಿಸುತ್ತಿರುವೆ ಎಂದರೆ ಯಾವುದಕ್ಕೂ ಯಾರಿಗೂ ಹೆದರಬೇಡ. ನಾನು ನಿನ್ನ ಹಿಂದೆಯೇ ನಿಂತಿದ್ದೇನೆ. ಹಾಗೆ ಮಾರ್ಗದರ್ಶನವಾಗಿ ನಿನ್ನ ಮುಂದೆಯೇ ನಿಂತಿದ್ದೇನೆ. ಶುಭ ಸಮಾಚಾರ ನಿನ್ನ ದ್ವಾರದ ಬಳಿ ಇದೆ ಕಂದ. ನನ್ನ ಹೆಸರನ್ನ ನಿತ್ಯ ಜಪಿಸು. ನಾನು ನಿನ್ನ ಜೀವನವನ್ನ ಕರುಣೆಯಿಂದ, ಪ್ರೇಮದಿಂದ ತುಂಬಿಸುತ್ತೇನೆ. ನನ್ನ ನಾಮ ಜಪವು ನಿನ್ನ ಭಾಗ್ಯವನ್ನು ಬದಲಿಸುವ ಶಕ್ತಿಯಾಗಿದೆ ಕಂದ. ಈ ಸಮಯದಲ್ಲಿ ಯಾವ ಚಿಂತೆ ನಿನ್ನನ್ನು ಬಾಧಿಸುತ್ತಿದೆಯೋ ಆ ಚಿಂತೆಯನ್ನ ದೃಢವಾದ ಸಮರ್ಪಣಾ ಭಾವದಿಂದ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡು. ನಿನ್ನ ಕರ್ತವ್ಯವನ್ನ ನೀನು ಪ್ರಾಮಾಣಿಕವಾಗಿ ಮಾಡುತ್ತಾ ಮುಂದೆ ಸಾಗು. ಉಳಿದಿದ್ದೆಲ್ಲವನ್ನ ನನ್ನ ಶರಣದಲ್ಲಿಟ್ಟರೆ ನಾನೇ ನೋಡಿಕೊಳ್ಳುತ್ತೇನೆ. ನೀನು ಕೆಲವು ಬಾರಿ ಅಳುತ್ತಿರುವುದು, ಕುಗ್ಗಿರುವುದು, ಜೀವನದ ಮೇಲೆ ಭರವಸೆಯನ್ನು ಕಳೆದುಕೊಂಡಿರುವುದು ಎಲ್ಲವನ್ನ ನಾನು ನೋಡುತ್ತಿದ್ದೇನೆ. ಆದರೂ ಅದರ ಮರುಕ್ಷಣವೇ ಒಂದು ಭರವಸೆಯನ್ನು ತುಂಬಿಕೊಂಡು ಆತ್ಮವಿಶ್ವಾಸದಿಂದ ಎಲ್ಲ ಸರಿಯಾಗುತ್ತದೆ, ನನಗೂ ಒಂದು ಅವಕಾಶ ಸಿಗುತ್ತದೆ ಎನ್ನುವ ನಿನ್ನ ದೃಢ ವಿಶ್ವಾಸವೇ ನಿನ್ನೊಳಗಿನಿಂದ ಮೂಡುತ್ತಿರುವ ನನ್ನದೇ ಧ್ವನಿಯಾಗಿದೆ ಕಂದ. ದಿನವೂ ನೀನು ಓಂ ಸಾಯಿರಾಮ್ ಎಂದು ಜಪಿಸುತ್ತಿರುವ ಆ ಜಪವೇ ನಿನ್ನ ಹೃದಯದ ವ್ಯಾಕುಲತೆಗೊಂದು ಔಷಧಿಯಾಗಿದೆ ಮಗು. ನನ್ನ ನಿರಂತರ ಸ್ಮರಣೆ ಮಾಡುತ್ತಿರುವೆ ಎಂದರೆ ನಿನ್ನ ಮನಸ್ಸು ಹಗುರಾಗುತ್ತದೆ. ಮುಂದಿನ ದಾರಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ನಿನ್ನ ಜೀವನದಲ್ಲಿ ನೀನು ಕಂಡ ಕನಸು ನನಸಾಗುತ್ತವೆ ಕಂದ.
ನೀನು ಇಷ್ಟು ದಿನ ಪರಿವರ್ತನೆಗೋಸ್ಕರ ಕಾದಿರುವ ವಿಚಾರದಲ್ಲಿ ಖಂಡಿತವಾಗಿಯೂ ಪರಿವರ್ತನೆಯಾಗುತ್ತಿದೆ. ನಿನ್ನ ಸಮಯವೇ ಆಗಲಿ, ನಿನ್ನ ಪ್ರಾರ್ಥನೆಯೇ ಆಗಲಿ, ನಿನ್ನ ಜೀವನವೇ ಆಗಲಿ ವ್ಯರ್ಥವಾಗಿಲ್ಲ. ಅದು ಒಂದು ಫಲವನ್ನು ಕಂಡುಕೊಳ್ಳುವ ಸಮಯದ ಹಂತದಲ್ಲೇ ಇದೆ. ನಂಬಿಕೆ ಇಟ್ಟು ಮುಂದೆ ಸಾಗು. ಮಗು, ಶತ್ರುಗಳು ನಿನ್ನನ್ನು ಕೆಡವಲು ಯತ್ನಿಸುತ್ತಿದ್ದಾರೆ ಎಂದರೆ ಅವರಿಂದ ನಿನ್ನ ಬಲ ಕುಗ್ಗುವುದಿಲ್ಲ, ಅದು ಹೆಚ್ಚುತ್ತದೆ. ನನ್ನ ಹೆಸರನ್ನು ಸ್ಮರಿಸು. ನ್ಯಾಯದ ದಾರಿಯಲ್ಲಿ ಸಾಗುತ್ತಿರುವೆ ಎಂದಾದರೆ ನಿನ್ನ ಕರ್ಮದ ಉದ್ದೇಶಗಳು ಒಳಿತಿನಿಂದ ಕೂಡಿವೆ. ಹಾಗಾಗಿ ನನ್ನ ಆಶೀರ್ವಾದ ನಿನ್ನ ಕವಚವಾಗಿರುತ್ತದೆ. ನಿನಗೆ ಕೇಡು ಮಾಡಲು ಯಾರಾದರೂ ಯತ್ನಿಸಿದರೆ ಅವರ ಕೇಡು ಅವರಿಗೇ ತಿರುಗಿಸಿ ಹೋಗುತ್ತದೆ. ಮಗು, ನಾನು ನೀನು ಹುಡುಕುತ್ತಿರುವ ನೆಮ್ಮದಿಯ ಸಂತೋಷದ ಮನೆಯಾಗಿರುವೆ ಕಂದ. ಅದರ ಕೀಲಿಕೈ ನಿನ್ನ ದೃಢವಾದ ನಂಬಿಕೆಯಾಗಿದೆ. ಆ ನಂಬಿಕೆಯಲ್ಲೇ ನಾನು ನಿನಗೆ ಸಿಗುತ್ತೇನೆ. ನಾನು ನಿನ್ನ ಜೊತೆಯೇ ಸಾಗುತ್ತಿರುವ ನಂಬಿಕೆ ನಿನ್ನಲ್ಲಿ ದೃಢವಾಗಿದ್ದರೆ ನಿನ್ನ ಮುಂದಿನ ಯೋಜನೆಗಳು ನನ್ನ ಯೋಜನೆಗಳಾಗುತ್ತವೆ. ಆ ಯೋಜನೆಗಳ ಪ್ರಕಾರ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೀನು ಬಯಸಿದ ಇಚ್ಛೆಗಳೊಂದಿಗೆ ಪೂರ್ಣಗೊಳ್ಳುತ್ತವೆ. ಈ ಸಮಯದಲ್ಲಿ ನೀನಿಟ್ಟ ನಂಬಿಕೆ, ಪ್ರೇಮ, ನೀನು ಮಾಡಿದ ಸೇವೆಯೇ ನಿನ್ನ ಜೀವನಕ್ಕೊಂದು ಅದ್ಭುತ ಮಾರ್ಗ ತೆರೆಯಲು ಹೊರಟಿದೆ ಕಂದ. ನಿನ್ನ ಬೆಂಕಿಯ ಕಿಡಿಯಂತಹ ಶ್ರದ್ಧೆಯುಳ್ಳ ಒಂದು ಪ್ರಾಮಾಣಿಕ ಪ್ರಯತ್ನ ನೂರು ಜನ್ಮಗಳ ಪಾಪವನ್ನು ಸುಡುತ್ತದೆ ಕಂದ. ನಂಬಿಕೆ ಇಡು. ಆ ದಾರಿಯಲ್ಲೇ ನಾನು ನಿನ್ನನ್ನು ಕರೆದುಕೊಂಡು ಸಾಗುತ್ತಿದ್ದೇನೆ. ಖಂಡಿತವಾಗಿಯೂ ನೀನು ಬಯಸಿದ್ದು ನಿನ್ನ ವಿಶ್ವಾಸದ ಪ್ರಕಾರವೇ ನಿನಗೆ ಹಿಂತಿರುಗಿ ಸಿಗುತ್ತದೆ. ದೃಢವಾದ ವಿಶ್ವಾಸದೊಂದಿಗೆ ಐದು ನಿಮಿಷಗಳ ಕಾಲ ನನ್ನ ಸಂಪರ್ಕಕ್ಕೆ ನೀನು ದಿನದಲ್ಲಿ ಬರುತ್ತೀಯ. ಆ ಐದು ನಿಮಿಷಗಳೇ ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳನ್ನು, ಕೆಟ್ಟ ಕರ್ಮಗಳನ್ನು ನಾಶಪಡಿಸುವ ಸಮಯವಾಗಿದೆ. ನೀನು ನನಗಾಗಿ, ನನ್ನ ಸೇವೆಗಾಗಿ ಕೊಡುತ್ತಿರುವ ಸಮಯವನ್ನೇ ನಾನು ನಿನ್ನ ನೀನು ಬಯಸಿದಂತಹ ಜೀವನ ಭವಿಷ್ಯವನ್ನು ರೂಪಿಸಿಕೊಡಲು ಉಪಯೋಗಿಸುತ್ತಿದ್ದೇನೆ ಮಗು. ಹಾಗಾಗಿ ನೀನು ದಿನನಿತ್ಯ ನನ್ನ ಸಂಪರ್ಕದಲ್ಲಿದ್ದಾಗ ಖಂಡಿತವಾಗಿಯೂ ನಿನ್ನ ಉನ್ನತಿಯಾಗುತ್ತದೆ, ನಿನಗೆ ಸಂತೋಷ ಸಿಗುತ್ತದೆ, ಮಾನಸಿಕ ನೆಮ್ಮದಿಯ ಜೊತೆಗೆ ಸದೃಢ ಆರೋಗ್ಯವೂ ಲಭಿಸುತ್ತದೆ ಕಂದ. ಇದು ನನ್ನ ಆಶೀರ್ವಚನವಾಗಿದೆ. ನೀನು ಬಯಸಿದ ಬಾಗಿಲು ಮುಚ್ಚಿದೆ ಎಂದು ನನ್ನಲ್ಲಿ ಬಂದು ಮೊರೆಯಿಟ್ಟು ಅಳುತ್ತಿರುವೆ. ಅಳಬೇಡ ಕಂದ, ಅದಕ್ಕಿಂತ ಉತ್ತಮವಾದ ವಿಶೇಷವಾದ ಬಾಗಿಲು ನಾನೇ ತೆರೆಯುತ್ತೇನೆ. ಹಾಗಾಗಿಯೇ ನಾನು ನಿನ್ನ ತಾಳ್ಮೆಯನ್ನು ಕೂಡ ಕೆಲವು ಬಾರಿ ಪರೀಕ್ಷಿಸುತ್ತೇನೆ. ಇದು ನಿನ್ನ ಪರೀಕ್ಷೆಯ ಸಮಯವಾಗಿದೆ. ಹಾಗೆ ಕೆಲವು ಪಾಠಗಳನ್ನು ಕಲಿಯುವ ಸಮಯವೂ ಆಗಿದೆ. ತಾಳ್ಮೆ ಇರಲಿ. ನಂಬಿಕೆಯಿಂದ ನನ್ನಲ್ಲಿ ಶರಣಾಗಿರುವ ನಿನ್ನ ಜೀವನ ಉತ್ತಮವಾಗುತ್ತದೆ. ನೀನು ನನ್ನ ಅಂಶವಾಗಿರುವೆ, ನನ್ನ ಕಂದನಾಗಿರುವೆ. ಎಂದಿಗೂ ದುರ್ಬಲನೆಂದು ಭಾವಿಸಬೇಡ. ಮುಂದೆ ಸಾಗು. ನಿನ್ನ ಧೈರ್ಯವೇ, ನಿನ್ನ ಆತ್ಮವಿಶ್ವಾಸವೇ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳನ್ನು ತರಲು ಸಿದ್ಧವಾಗಿವೆ.
ಮಗು, ನನಗೆ ತಿಳಿದಿದೆ ಕಂದ, ನಿನ್ನ ಸಂಘರ್ಷಪೂರ್ಣವಾದ ಜೀವನದಿಂದ ಹೊರಬರಲು ಬಹಳ ಪ್ರಾಮಾಣಿಕ ಪ್ರಯತ್ನ ಪಡುತ್ತಿರುವೆ, ದುಃಖ ಪಡುತ್ತಿರುವೆ, ಆದರೂ ಛಲದಿಂದ ಆತ್ಮಬಲದಿಂದ ಮುಂದೆ ಸಾಗುತ್ತಿರುವೆ. ನನಗೆ ತಿಳಿದಿದೆ, ನಾನು ಎಲ್ಲವನ್ನ ಗಮನಿಸುತ್ತಿರುವೆ. ಹಾಗಾಗಿಯೇ ನಿನ್ನೆದುರಿಗೆ ಕೆಲವರ ಅಹಂಕಾರ ಅಡಗುವಂತೆ ಮಾಡುತ್ತೇನೆ. ಮುಂದೆ ಹೋಗಲು ನನ್ನಿಂದ ಸಾಧ್ಯವಿಲ್ಲ ಬಾಬಾ, ನನಗಾರೂ ಇಲ್ಲ, ನೀವೇ ನನಗೆ ದಿಕ್ಕು ಎಂದು ನನ್ನ ಶರಣದಲ್ಲಿ ದೀನಳಾಗಿ ಬಂದಿರುವೆ. ಖಂಡಿತವಾಗಿಯೂ ನಿನ್ನನ್ನು ಕೈ ಹಿಡಿದು ಮೇಲೆತ್ತಿರುವ ಈ ನಿನ್ನ ಸಾಯಿ ನೀನು ಬಯಸಿದ ಇಚ್ಛೆಯ ದಡವನ್ನೇ ಸೇರಿಸಿ ತೀರುತ್ತಾರೆ. ಏಕೆಂದರೆ ನೀನು ನನ್ನಲ್ಲಿ ಶರಣಾಗಿರುವೆ. ನನ್ನಲ್ಲಿ ಶರಣಾದವರ ಕೈಗಳನ್ನು ನಾನೆಂದಿಗೂ ಬಿಡುವುದಿಲ್ಲ ಕಂದ. ಬರುವ ಸಮಯದಲ್ಲಿ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ನೀನು ಇಷ್ಟು ವರ್ಷಗಳಿಂದ ಪಟ್ಟ ಶ್ರಮಕ್ಕೆ ನ್ಯಾಯ ದೊರಕಿಸಿಕೊಡುತ್ತೇನೆ. ಪ್ರಾಮಾಣಿಕ ಪ್ರಯತ್ನ ನಿಷ್ಠೆಯಿಂದ ಮಾಡುತ್ತಿರುವ ನಿನ್ನ ಮೇಲೆ ನನ್ನ ಪ್ರಸನ್ನತೆ ಸದಾ ಇದೆ ಕಂದ. ನೀನು ನನ್ನ ರಕ್ಷಣೆಯಲ್ಲಿರುವೆ, ನನ್ನ ನೆರಳಿನಲ್ಲಿರುವೆ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಈ ನಿನ್ನ ಸಾಯಿಯಲ್ಲಿ ದೃಢವಾದ ವಿಶ್ವಾಸದಿಂದ ನಂಬಿಕೆ ಇಟ್ಟು ಯಾಚಿಸಿದ ವಿಚಾರಗಳಲ್ಲಿ ಜಯ ನಿನ್ನದೇ ಆಗುತ್ತದೆ ಕಂದ. ನಿನ್ನ ಮುಂದಿನ ಜೀವನದ ಭವಿಷ್ಯದ ಭಯ ಚಿಂತೆ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕ ಪ್ರಯತ್ನದತ್ತ ಮುಂದೆ ಸಾಗು. ನಿನ್ನ ಬೆನ್ನ ಹಿಂದೆಯೇ ನೆರಳಿನಂತಿರುವೆ, ನಿನ್ನ ಜೊತೆ ಜೊತೆಗಾರನಾಗಿರುವೆ, ಮುಂದೆ ಮಾರ್ಗದರ್ಶಕನಾಗಿರುವೆ ಕಂದ. ಈ ನಂಬಿಕೆ ನಿನ್ನಲ್ಲಿ ದೃಢವಾಗಿದ್ದರೆ ಅಲ್ಲಿಯವರೆಗೂ ನಾನು ನಿನ್ನ ಜೊತೆ ಬಲವಾಗಿ ನಿಲ್ಲುತ್ತೇನೆ. ಕೆಲವೊಮ್ಮೆ ನೀನು ಯುದ್ಧ ಭೂಮಿಯಲ್ಲಿ ಗಾಬರಿಯಾದ ಅರ್ಜುನನಂತೆ ನಿನ್ನ ಜೀವನದಲ್ಲಿರುವ ಸಂಕಟಗಳನ್ನು, ಸಮಸ್ಯೆಗಳನ್ನು ನೋಡಿ ನೀನೂ ಕೂಡ ಗಾಬರಿಯಾಗಿರುವೆ. ಆದರೆ ನೆನಪಿಟ್ಟುಕೋ, ಈ ನೋವು ಶಾಶ್ವತವಲ್ಲ. ಕೇವಲ ಇದು ಒಂದು ಪಾಠವಾಗಿರುತ್ತದೆ. ಹಾಗೆ ನಿನ್ನೊಳಗಿರುವ ಬಲವನ್ನು ಹಾಗೆ ಬುದ್ಧಿವಂತಿಕೆಯನ್ನು ಹೊರಹಾಕುವ ಅವಕಾಶ ಮಾಡಿಕೊಡುತ್ತದೆ ಕಂದ. ಹಾಗಾಗಿ ಈ ಸಮಯದಲ್ಲಿ ಮುಂದೇನಾಗುತ್ತದೋ ಅನ್ನುವ ಫಲದ ಚಿಂತೆ ಮಾಡಬೇಡ. ನಿನ್ನ ಕರ್ತವ್ಯ ನೀನು ಪ್ರಾಮಾಣಿಕವಾಗಿ ಮಾಡು. ನಾನು ನಿನ್ನ ಹೃದಯದಲ್ಲೇ ಇದ್ದೇನೆ, ನಿನ್ನೊಂದಿಗೆ ಪ್ರತಿಕ್ಷಣವೂ ಸಾಗುತ್ತಿದ್ದೇನೆ. ಭಯವನ್ನು ಬಿಡು. ಮುಗ್ಧ ಭಾವದಿಂದ, ನಿಷ್ಕಲ್ಮಶವಾದ ಸ್ವರೂಪದಿಂದ ನನ್ನ ಭಕ್ತಿ ಎಂಬ ಬೇರನ್ನು ಹಿಡಿದು ಮುಂದೆ ಹೆಜ್ಜೆ ಇಡು. ನಿನ್ನ ಜೀವನದಲ್ಲಿ ಗೆಲುವು ಖಚಿತವಾಗಿಯೂ ನಿನಗೇ ವಿಜಯದ ಮಾಲೆಯನ್ನು ಹಾಕುತ್ತದೆ ಕಂದ. ಏಕೆಂದರೆ ನಿನ್ನ ಪಯಣ ನನ್ನ ಜೊತೆ ಶುರುವಾಗಿದೆ. ಹಾಗಾಗಿ ಯಾವುದೇ ರೀತಿಯ ಕೆಟ್ಟದು ಎನ್ನುವುದು, ಕೆಟ್ಟ ಶಕ್ತಿ ಎನ್ನುವುದು, ಕೆಟ್ಟ ಪ್ರಭಾವವೆನ್ನುವುದು ನಿನ್ನನ್ನು ಸ್ಪರ್ಶ ಮಾಡಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅದು ಮೊದಲು ನನ್ನನ್ನು ಜಯಿಸಿ ನಿನ್ನ ಬಳಿ ಬರಬೇಕಾಗುತ್ತದೆ. ಈ ದೃಢವಾದ ವಿಶ್ವಾಸದೊಂದಿಗೆ ನೀನು ನನ್ನಲ್ಲಿ ಶರಣಾಗಿರುವೆ. ಹಾಗಾಗಿಯೇ ನಾನು ನಿನ್ನ ಕಾವಲುಗಾರನಾಗಿ, ನಿನ್ನ ರಕ್ಷಕನಾಗಿ, ಮಾರ್ಗದರ್ಶಕನಾಗಿ ಸದಾ ನನ್ನ ಸಕಾರಾತ್ಮಕ ಊರ್ಜೆಗಳೊಂದಿಗೆ ನಿನ್ನನ್ನು ರಕ್ಷಣೆ ಮಾಡುತ್ತಿದ್ದೇನೆ. ಈ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಯಾವುದೇ ರೀತಿ ಭಯವು ನಿನ್ನನ್ನು ಆವರಿಸುವುದಿಲ್ಲ. ನೀನು ಶಕ್ತಿವಂತ, ಎಲ್ಲವನ್ನ ಪಡೆದುಕೊಳ್ಳುವಂಥ ವಿವೇಕವಂತ, ಬುದ್ಧಿವಂತ. ಏಕೆಂದರೆ ನೀನು ನನ್ನ ಮಗುವಾಗಿರುವೆ, ನೀನು ಭಾಗ್ಯಶಾಲಿಯಾಗಿರುವೆ, ಅದೃಷ್ಟವಂತನಾಗಿರುವೆ. ಪವಿತ್ರ ಆತ್ಮವನ್ನು ಹೊತ್ತು ಸಾಗುತ್ತಿರುವ, ಒಳ್ಳೆಯ ಕರ್ಮದ ಉದ್ದೇಶದತ್ತ ನಡೆಯುತ್ತಿರುವ ನನ್ನ ಮುದ್ದು ಮಗುವಾಗಿರುವೆ ಕಂದ. ಹಾಗಾಗಿ ಈ ಜಗತ್ತಿನಲ್ಲಿರುವ ಎಲ್ಲ ಒಳ್ಳೆಯದು ನಿನ್ನ ಕಡೆಯೇ ಈ ಸಮಯದಲ್ಲಿ ಆಕರ್ಷಣೆಯಾಗುತ್ತಿದೆ. ಸ್ವಲ್ಪ ಸಮಯ ವಿಚಲಿತನಾಗುವೆ, ಏಕೆಂದರೆ ನೀನು ಬಯಸಿದ್ದು ಈ ಕ್ಷಣ ನಿನ್ನ ಬಳಿ, ನಿನ್ನ ಎದುರಿಗೆ ನಡೆಯುತ್ತಿಲ್ಲ, ಸಿಗುತ್ತಿಲ್ಲ ಎಂದು. ಆದರೆ ಅದು ನಿನ್ನ ಬಳಿಯೇ ಬರುವ ಎಲ್ಲ ರೀತಿಯ ಸಿದ್ಧತೆಯನ್ನು ನಡೆಸುತ್ತಿದೆ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.